Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸ್ಯಾಟರ್ಡೇ, ಒಂದು ರೆಸಿಪಿ ತೋರಿಸೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೆ, ಹಾಗೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹೇಗೆಲ್ಲ ಹೋಗುತ್ತೆ ರ್ಯಾಂಡಮ್ ಆಗಿ ಒಂದು ಡೇ ವಿಡಿಯೋನ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೇಗೆಲ್ಲ ಹೋಗುತ್ತೆ ಅಂತ. ಯಾವುದು ಪ್ಲ್ಯಾನ್ ಇಲ್ಲ, ಜಸ್ಟ್ ಹಾಗೆ ರ್ಯಾಂಡಮ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಬಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಬನ್ನಿ ನೋಡೋಣ ಇವತ್ತು ಏನೆಲ್ಲ ಆಗುತ್ತೆ ಅಂತ. ಹಾಗೆ ಈ ರೆಸಿಪಿನೂ ಕೂಡ ನೋಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's start.
ನಾನಿಲ್ಲಿ ಒಂದು ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಹಾಗೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಸ್ಟಾರ್, ಏಲಕ್ಕಿ ಎಲ್ಲನೂ ಕೂಡ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ, ಅರಿಶಿಣ, ಒಂದು 4 ಟೊಮ್ಯಾಟೊ. ಇಲ್ಲಿ ನಾನು ತರಕಾರಿನೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಯಾವ್ಯಾವ ತರಕಾರಿ ಬೇಕು ಅದನ್ನು ತಗೊಳ್ಳಿ. ಹಾಗೆ ಇದಕ್ಕೆ ಸ್ಪೆಷಲಾಗಿ ಸೋಯಾ ಚಂಕ್ಸ್ ಕೂಡ ಇವತ್ತು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಅದನ್ನು ನಾನು ಬಿಸಿನೀರಿನಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹೊತ್ತು ಅದು ಸಾಫ್ಟ್ ಆಗಲಿ ಅಂತ ಹೇಳಿ. ಇದು ನಾನು ಮಾಡ್ತಾ ಇರೋದು ಬಂದು ಮಿಕ್ಸ್ಡ್ ವೆಜಿಟೇಬಲ್ ಸೋಯಾ ಚಂಕ್ಸ್ ಪಲಾವ್. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲಿ ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಹಾಗೆ ಸೋಂಪು ಎಲ್ಲನೂ ಕೂಡ, ಸ್ಟಾರ್ ಎಲ್ಲನೂ ಕೂಡ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಆವಾಗ ಟೇಸ್ಟು, ಮಸಾಲೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕುವಾಗ ನಾವು ಎಕ್ಸ್ಟ್ರಾ ಗರಂ ಮಸಾಲ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ತೆಂಗಿನಕಾಯಿ ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ತುಂಬ ತೆಂಗಿನಕಾಯಿ ಹಾಕ್ಬಿಟ್ರು ಮಸಾಲೆ ಮಸಾಲೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕಾಗತ್ತೆ, ನೈಸ್ ಪೇಸ್ಟ್ ಆಗಬೇಕಾಗತ್ತೆ. ಇಲ್ಲಿ ನಾನೊಂದು ಕುಕ್ಕರ್ಗೆ ಒಂದು ಹಾಫ್ ಕಪ್ಪಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಆಯಿಲ್ ಬೇಕಾಗತ್ತೆ. ಆಯಿಲ್ ಇದ್ದಷ್ಟು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಯಾರಾದರೂ ಡಯಟಲ್ಲಿದ್ದರೆ ಆಯಿಲ್ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿ. ಸೊ ಆಯಿಲ್ ಹಾಕಿದ ನಂತರ ಇವಾಗ ವೆಜಿಟೇಬಲ್ಸ್ ಎಲ್ಲ ಎಣ್ಣೆಲೇ ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ಅದಕ್ಕೆ ನಾನಿಲ್ಲಿ ಕ್ಯಾರೆಟ್, ಬೀನಿಸ್ ಹಾಗೂ ಆಲೂಗೆಡ್ಡೆ ತಗೊಂಡಿದ್ದೀನಿ. ಇನ್ನು ಹಸಿ ಬಟಾಣಿ ಇತ್ತು ಅಂದರೆ, ಡಬಲ್ ಬೀನಿಸ್ ಇತ್ತು ಅಂದರೆ ಅದನ್ನು ಕೂಡ ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ನಾನು ಬಿಸಿನೀರಿನಲ್ಲಿ ನೆನೆಸಿದಂಥ ಸೋಯಾ ಚಂಕ್ಸ್ ಏನಿದೆ ಅದನ್ನು ಚೆನ್ನಾಗಿ ನೀರನ್ನ ಹಿಂಡಿ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಕೂಡ ಎಣ್ಣೆಲೇ ಒಂದು 5 to 10 minutes ಬಾಡಿಸ್ಕೊಬೇಕಾಗತ್ತೆ. ಇದು ಆಯಿಲಲ್ಲಿ ಫ್ರೈ ಆದಷ್ಟು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ.
ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡ್ತಾ ಇದ್ರೇ ಎಮ್ಮಿ ಎಮ್ಮಿ ಅಂತ ಅನಿಸ್ತಾ ಇರುತ್ತೆ. ಸೊ ಇವಾಗ ನಾನು ಇದಕ್ಕೆ ರುಬ್ಬಿರುವಂಥ ಮಿಶ್ರಣನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಸೊ ಸಾರಿ, ಅದು ವಿಡಿಯೋದಲ್ಲಿ ಸ್ಕಿಪ್ ಆಗೋಗಿದೆ. ಒಂದು ಇಂಚಷ್ಟು ಶುಂಠಿ ಹಾಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಹಾಗೆ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಜಸ್ಟ್ ಮಸಾಲೆ ಹಾಕಿ, ಅಕ್ಕಿ ಹಾಕಿ, ತರಕಾರಿ ಹಾಕಿ ಒಂದು ವಿಸಲ್ ತೊಗೊಂಬಿಡೋಣ ಅಂತ ಅಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗಿ ಎಣ್ಣೆಲಿ ಒಂದು 5 ಮಿನಿಟ್ಸ್ ಆದ್ರೂ ಫ್ರೈ ಮಾಡಿದ್ರೆ ಅದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಅಕ್ಕಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತೊಳೆದು ಒಂದು 10 ಮಿನಿಟ್ಸ್ ಅದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೆ. ಅದಕ್ಕೆ ಇವಾಗ ನಾನು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆನಪಿರಲಿ, ಯಾವುದೇ ಪಲಾವ್ ಐಟಮ್ಸ್, ರೈಸ್ ಐಟಮ್ಸ್ ಮಾಡುವಾಗ ಬಿಸಿನೀರನ್ನ ಹಾಕಿ, ಬಿಸಿನೀರು ಹಾಕೋದ್ರಿಂದ ಉದುದ್ರಾಗಿ ಬರುತ್ತೆ ಅಕ್ಕಿ, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಬಿಸಿನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಒಂದು ಪಾವು ಅಕ್ಕಿಗೆ 2 ಲೋಟ ನೀರು ಥರ ಹಾಕ್ಕೊಂಡು ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗೊಂದು ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಜಸ್ಟ್ 2 ವಿಸಲ್ ಬಂದರೆ ನಮ್ಮ soya chunks mix vegetable pulao ready ಆಗುತ್ತೆ. ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗೆ ಸೋಯಾ ಚಂಕ್ಸಲ್ಲಂತೂ ತುಂಬಾ ಪ್ರೋಟೀನ್ ಇರುತ್ತೆ. ವಾರದಲ್ಲಿ ಒಂದು ಸಲನಾದರೂ ಅದ್ರ ಕರಿನೋ ಅಥವಾ ಬರೀ ಸೋಯಾ ಚಂಕ್ಸ್ದೇನೆ ಡ್ರೈ ಪಲ್ಯ ರೀತಿಯೂ ಕೂಡ ಮಾಡ್ತೀವಿ. ಅದನ್ನೆಲ್ಲ ಮಾಡಿಕೊಂಡು ತಿನ್ನೋದ್ರಿಂದ, ಮಕ್ಳಿಗೂ ಕೊಡೋದ್ರಿಂದ ಒಂದೊಳ್ಳೆ ಪ್ರೋಟೀನ್ ಸಿಕ್ದಂಗೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಸೋಯಾ ಚಂಕ್ಸ್ ಏನಿದೆ ಅದನ್ನು ಚಪಾತಿ ಗೋಧಿ ಹಿಟ್ಟು ಬಿಡಿಸುವಾಗ ಆ ಗೋಧಿ ಒಟ್ಟಿಗೆ ಕೂಡ ಮಿಕ್ಸ್ ಮಾಡಿ ಸೋಯಾ ಬೀನ್ಸ್ ಬರುತ್ತೆ ಸಣ್ಣ ಕಾಳು, ಅದನ್ನು ಕೂಡ ಅದ್ರ ಜೊತೆ ಬಿಡಿಸಿ ಚಪಾತಿ ಮಾಡ್ತಾರೆ, ತುಂಬಾ ಒಳ್ಳೆಯದು ಅಂತ ಹೇಳಿ. ನೋಡ್ಬೋದು ಇವಾಗ ವಿಸಲ್ ಕಂಪ್ಲೀಟ್ಲಿ ಎಕ್ಸ್ಕ್ಯೂಸ್ ವಿಸಲ್ ಕೂಲಾಗಿದೆ. ಸೊ ನೋಡ್ಬೋದು ಎಷ್ಟು ಉದ್ದುದ್ರಾಗಿ ಎಷ್ಟು ಚೆಂದ ಕಾಣಿಸ್ತಾ ಇದೆ. ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಕೂತಿದ್ವಿ. ಇವತ್ತು ಬೇಗನೆ ಕೆಲಸ ಕೂಡ ಮುಗಿದಿತ್ತು. sharvanashanivara ಆಗಿರೋದ್ರಿಂದ ಅಮ್ಮ ಬಂದು ಬೇಗನೆ ಕೆಲಸ ಎಲ್ಲ ಮುಗಿದಿದೆಯಲ್ಲ, ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಈ ಒಂದು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅತ್ತಿಗುಪ್ಪಿಯಲ್ಲೇ ಇದೆ, ಚಂದ್ರ ಲೇಔಟ್ ಅತ್ತಿಗುಪ್ಪೆಯಲ್ಲಿ. ಸೊ ಅಲ್ಲಿ ಸುತ್ತಮುತ್ತಿನವರಿಗೆ ಗೊತ್ತಿರುತ್ತೆ. ಇದು ತುಂಬಾ ಹಳೆಯ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ಇದು.
ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ಸೊ ನಮಗೆ ಒಂದು ಲಕ್ ಏನಾಗಿತ್ತು ಅಲ್ಲಿ ಅಂತ ಅಂದರೆ, ಕಲ್ಯಾಣೋತ್ಸವ ನಡೀತಾ ಇತ್ತು. ಯಾರೋ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡಿಸ್ತಾ ಇದ್ರು. ತುಂಬಾ ಖುಷಿಯಾಯಿತು ನನಗದನ್ನು ನೋಡಿ. ಫಸ್ಟ್ ಟೈಮ್ ನಾನು ದೇವರ ಕಲ್ಯಾಣೋತ್ಸವನ ನೋಡಿದ್ದು, ನಾನು ಎಲ್ಲೂ ಕೂಡ ನೋಡಿರಲಿಲ್ಲ. ತುಂಬಾ ಮನಸ್ಸಿಗೆ ಒಂಥರ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಅಚಾನಕ್ಕಾಗಿ ಬೇಗ ಇವತ್ತು ಕೆಲಸ ಮುಗಿದಿದೆ ಅಂದರೆ ಲಕ್ಷ್ಮೀದು ವಿಸರ್ಜನೆ ಇತ್ತಲ್ವ ಇವತ್ತು, ಬೆಳಗ್ಗೆನೇ 5 ಗಂಟೆಗೆಲ್ಲ ಎದ್ದು ಆ ಕೆಲಸ ಎಲ್ಲ ಮುಗ್ದಿತ್ತು. ತಿಂಡಿನೂ ಕೂಡ ಇವತ್ತು ಬೇಗ ಆಯಿತು. ಸೊ ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ಬಟ್ ಇಲ್ಲಿ ಆ ಅದ್ಭುತ ದೃಶ್ಯ ನೋಡಿ ತುಂಬಾ ಖುಷಿ ಕೊಡ್ತು. ಒಂಥರ ಅನ್ಪ್ಲ್ಯಾಂಡಾಗಿ ಹೋಗಿ ಕೂಡ ಇದನ್ನೆಲ್ಲ ನಾವು ನೋಡಿದ್ವಲ್ಲ ಅನ್ನೋದೊಂದು ಖುಷಿ ಕೊಡ್ತು. ಸಖತ್ ನಾನಂತೂ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು ಇಲ್ಲಿ ನಾನು ಚಿದುಗೆ ವಿಡಿಯೋ ಮಾಡ್ಕೊಂಡು ಬಾ, ನಾನಿಲ್ಲಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಅವನು ಸ್ವಲ್ಪ ಶೇಕ್ ಮಾಡಿದ್ದಾನೆ. ಹಾಗೆ ಇಲ್ಲಿ ಬೆಲ್ಲದ ಆರತಿ ಕೂಡ ವಿಶೇಷತೆ. ಲಕ್ಷ್ಮೀ ನರಸಿಂಹಸ್ವಾಮಿಗೆ ನಾವಿಲ್ಲಿ ಬಂದಾಗೆಲ್ಲ ಬೆಲ್ಲದ ಆರತಿನ ಮಾಡ್ತೀವಿ. ನೋಡ್ಬೋದು, ಶ್ರೀನಿವಾಸ, ಪದ್ಮಾವತಿ, ಲಕ್ಷ್ಮೀ ಅಮ್ಮ ಎಲ್ಲ ಇಬ್ಬರು ಮೂರು ಜನನೂ ಕೂಡ ಎಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಈ ಒಂದು ಪೂಜೆನ ಯಾರೋ ಮಾಡಿಸ್ತಾ ಇರುವಂಥದ್ದು ಕಲ್ಯಾಣೋತ್ಸವನ. ನೋಡಿ ಮುಂದೆ ಹಾಗೆ ತುಂಬಾ ಚೆನ್ನಾಗಿದೆ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ.
ನೋಡು, ನಾನು ಈ ಮಾಂಗಲ್ಯ ಸೂತ್ರಗಳನ್ನ ನಿನಗೆ ಧಾರಣೆ ಮಾಡಿಸ್ತಿದ್ದೀನಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತು, ನನ್ನ ಜೀವನ ಪರ್ಯಂತವಾಗಿ ಕಂಠೇ ಬಧ್ನಾಮಿ ಶುಭಗಂ, ಶುಭವಾಗಿ ಕಂಠದಲ್ಲಿ ಭದ್ರವಾಗಿರೋ ಹಂಗಾಗಲಿ ಅಂತ. ಎಲ್ಲಿವರೆಗೂ? ಮಮ ಜೀವನ ಹೇತು, ನನ್ನ ಜೀವನ ಪರ್ಯಂತವಾಗಿಯೂ. ಹಾಗೆ ಭಗವಂತ.
ಪಶ್ಚಾದ್ಭೂಮಿಮತೋ ಪುರಃ.
ಅಂತರಾಯಾಯ ಸರ್ವಸ್ತೋಮೋದಯಾತ್ರಾಭವತಿ ಸರ್ವಸ್ಯ ಸರ್ವಸ್ಯ.
ರಮಣ ಗೋವಿಂದ
ಗೋವಿಂದ.
ವರದ ಗೋವಿಂದ.
ಗೋವಿಂದ.
ಲಕ್ಷ್ಮೀ ರಮಣ ಗೋವಿಂದ.
ಗೋವಿಂದ.
ಎಲ್ಲರೂ ಲಕ್ಷ್ಮೀ ನಾರಸಿಂಹದೇವರ ಕಲ್ಯಾಣೋತ್ಸವದಲ್ಲಿ ಆನಂದ ಪಡ್ಕೊಂಡ್ರಿ ಅಂತ ಭಾವಿಸ್ತೇನೆ. ಭಗವಂತ ಯಾವಾಗಲೂ ಸದಾಕಾಲ ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಅಭಯ, ಆಯು, ಆರೋಗ್ಯಗಳನ್ನ ಸಂಪೂರ್ಣವಾಗಿ ಭಗವಂತ ಕರುಣಿಸಲಿ ಅಂತ ಹೇಳ್ತಾ, ಈ ಮದುವೆಯಲ್ಲಿ ಮುಯಿ ಕೊಡೋದು ಅಂತ ಮಾಡ್ತಾರೆ, ಓದಿಸೋದು ಅಂತ. ಓದಿಸ್ಲಿಕ್ಕೆ ನಿಮ್ಮ ಗೋತ್ರ ಹೆಸರನ್ನ ಹೇಳುವಂಥದ್ದು. ಅಸ್ಯಾಂ ಯಜಮಾನಸ್ಯಾಂ ಗೋತ್ರೋದ್ಭವಸ್ಯಾಂ.
ಎಷ್ಟು ಚೆನ್ನಾಗಿತ್ತಲ್ವಾ? ನನಗಂತೂ ತುಂಬಾ ಖುಷಿ ಆಯಿತು, ನಿಮಗೂ ಕೂಡ ಖುಷಿ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಮದುವೆ ಆದ ನಂತರ, ಕಲ್ಯಾಣೋತ್ಸವ ಆದ ನಂತರ ನಾವು ಮುಯ್ ಕೊಡ್ತೀವಲ್ವ, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಯಾರಾದರೂ ವಸ್ತ್ರ ತಂದಿದ್ದರೆ ಅಥವಾ ದೇವರಿಗೆ ಮುಯ್ ಕೊಡಬೇಕು ಅಂತ ಅಂದರೆ ಅದನ್ನು ಕೊಟ್ಟು ನಮ್ಮ ಗೋತ್ರ, ನಕ್ಷತ್ರ, ಹೆಸರು ಹೇಳ್ಕೊಂಡು ದೇವ್ರ ಹತ್ರ ಸಂಕಲ್ಪ ಮಾಡಿಸುವಂಥದ್ದು ತುಂಬಾ ಖುಷಿ ಕೊಡ್ತು ನನಗಂತೂ. ಹಾಗೆ ನಮಗೆ ಇಲ್ಲಿ ಸೀರಿಯಲ್ ಆ್ಯಕ್ಟರ್ ಇದ್ದಾರಲ್ವ, ಗೀತಾ ಸೀರಿಯಲಲ್ಲಿ ಮಾಡ್ತಿದ್ರಲ್ಲ, ಆ ಹೀರೋ ಕೂಡ ಸಿಕ್ಕಿದ್ರು. ಇವ್ರು ನಮಗೆ ಎರಡನೇ ಬಾರಿ ಸಿಕ್ಕಿರೋದು. ಮೊದಲನೇ ಬಾರಿ ಬಂಡಿಕಾಳಮ್ಮ ಟೆಂಪಲಲ್ಲಿ ಸಿಕ್ಕಿದ್ರು. ಸೊ ಅದು ಕೂಡ ತುಂಬ ಖುಷಿಯಾಯಿತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.